Hi friends, welcome back to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡಲ್ಲಿ ಏನಾಗುತ್ತೆ ಅಂದರೆ, ಮೀನಾ ಸೂರ್ಯನನ್ನು ಕರೆದು, ರೀ ನಾವು ತಿಂಗಳಿಗೆ ಇಂತಿಷ್ಟು ಅಂತ ಅತ್ತೆಗೆ ದುಡ್ಡು ಕೊಡೋಣ ಅಂತ ಹೇಳ್ತಾರೆ. ಯಾಕೆ ಏನಾಯಿತು ಅಂತ ಕೇಳಿದಾಗ, ಇವತ್ತು ರೋಹಿಣಿಯವರು ಅತ್ತೆಗೆ ಐದು ಸಾವಿರ ರೂಪಾಯಿ ಕೊಟ್ಟರು ಖರ್ಚಿಗೆ ಅಂತ ಅಂದರು. ಹೌದಾ, ಅವಳೆಲ್ಲಿಂದ ಕೊಡ್ತಾಳೆ, ಇವಾಗಷ್ಟೇ ಪಾರ್ಲರ್ ಓಪನ್ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಏನೋ ಪ್ರಾಫಿಟ್ ಅಂತ ಕೊಟ್ಟಿರಬೇಕು, ನಾವು ಕೊಡಬೇಕು ಅಂತ ಹೇಳ್ತಾಳೆ. ಅದೇನೇ ಅವ್ರು ಕೊಟ್ಟರು ಅಂತ ನಾವು ಕೊಡೋದು ಅಂತ ಕೇಳಿದಾಗ, ಎಲ್ಲದರಲ್ಲೂ ಸಮ ಸಮ ಅಂತೀರಾ, ಇದರಲ್ಲೂ ನಾವು ಸಮವಾಗಿರ್ಬೇಕಲ್ವಾ ಅಂತ ಮೀನಾ ಸೂರ್ಯಂಗೆ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ನನಗೆ ಯಾಕೋ ಆ ಪೌಡರ್ ಡಬ್ಬಿ ಮೇಲೆ ಡೌಟ್ ಕಣೆ, ಕೇಳಿ ಕೇಳಿದಾಗೆಲ್ಲ ಅಪ್ಪ ಹದಿನೇಳು ಲಕ್ಷ ಕೊಡ್ತಾನೆ ಅಂದರೆ ಮಗಳು ನೋಡೋಕ್ಕೆ ಒಂದು ಸತಿನೂ ಬಂದಿಲ್ವಲ್ಲ, ನಿನಗೇನೋ ಸ್ಕ್ಯಾಮ್ ಅನಿಸ್ತಾ ಇಲ್ವಾ ಅಂದಾಗ, ಹೌದು ರೀ ಅಂತ ಹೇಳ್ತಾಳೆ ಮೀನಾ. ಇದನ್ನು ನಾನು ಖಂಡಿತ ಪತ್ತೆ ಹಚ್ಚಿ ಹಚ್ಚುತ್ತೀನಿ, ಅವಳ ಬಣ್ಣನ ಬಯಲು ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಶಾಂತಿಗೆ ರಾತ್ರಿ ನಿದ್ದೆನೇ ಬಂದಿರಲ್ಲ, ಒದ್ದಾಡ್ತಾ ಇರ್ತಾಳೆ. ಆವಾಗ ರಂಗನಾಥ್, ಯಾಕೆ ಏನಾಯಿತು ನಿದ್ದೆ ಬರಲ್ವಾ ಅಂದರೆ, ರಾತ್ರಿ ಮಾತ್ರೆ ತೊಗೊಂಡಿರ್ತೀವಿ, ನೀರು ಕುಡ್ದಿರ್ತೀವಿ, ಒಂದು ಬಾತ್ರೂಮ್ಗೆ ಹೋಗೋಣ ಅಂದರೂ ಹೋಗೋಕ್ಕಾಗತ್ತಾ, ಎಲ್ಲರೂ ಬಾಗ್ಲಾಕೊಂಡು ಮಲ್ಕಿದ್ದಾರೆ, ನಮ್ಮ ಕಷ್ಟನ ಯಾರು ಕೇಳ್ತಾರೆ ಅಂತ ಕೇಳ್ತಾರೆ. ಹೊರಗಡೆ ಇದೆಯಲ್ಲೇ ಬಾತ್ರೂಮ್ ಅಂದಾಗ, ಅಲ್ಲಿ ಹುಳ ಪಳ ಇರುತ್ತೆ, ಹೇಗೆ ಹೋಗೋದು ಅಂತ ಶಾಂತಿ ಬೈತಾಳೆ. ನಾನು ಹೇಳಿದ್ರ ಬಗ್ಗೆ ಏನು ಯೋಚನೆ ಮಾಡಿದ್ರಿ ಸೂರ್ಯ ಮತ್ತು ಮೀನನ ಮನೆಯಿಂದ ಹೊರಗೆ ಕಳಿಸೋ ಬಗ್ಗೆ ಅಂತ ರಂಗನಾಥ್ ಕೇಳ್ತಾರೆ. ನಾನೊಂದು ನಿರ್ಧಾರ ಮಾಡಿದ್ದೀನಿ, ನಾಳೆ ಬೆಳಿಗ್ಗೆ ಎಲ್ಲರ ಮುಂದೆ ಹೇಳ್ತೀನಿ ಅಂತ ರಂಗನಾಥ್ ಹೇಳ್ತೀನಿ. ಏನು ನಿರ್ಧಾರ ಅಂತ ಕೇಳಿದಾಗ, ನಾವಿಬ್ಬರೇ ವೃದ್ಧಾಶ್ರಮಕ್ಕೆ ಹೋಗ್ಬಿಡೋಣ, ಅಲ್ಲಿ ಕರೆಕ್ಟ್ ಟೈಮ್ಗೆ ಊಟ ಮಾತ್ರೆ ಒಳ್ಳೆ ಜಾಗನೂ ಇರುತ್ತೆ, ಆರಾಮಾಗಿರ್ಬೋದು ಅಂದಾಗ, ನಮ್ಮಪ್ಪ ಕೋಟಿ ಮನೆ ಕೊಟ್ಟಿದ್ದಾರೆ, ನಾನು ಯಾಕೆ ಹೋಗ್ರಿ ವೃದ್ಧಾಶ್ರಮಕ್ಕಿರಲಿ ಅಂತ ಅಂತ ಶಾಂತಿ ಕೇಳ್ತಾಳೆ. ಆವಾಗ ರಂಗನಾಥ್, ಮತ್ತಿನ್ನೇನೆ ಮಕ್ಕಳಿಗೆ ಸೌಕರ್ಯ ಮಾಡ್ಕೋಬೇಕಾಗಿತ್ತು, ಅದು ನಮ್ಮ ಹತ್ರ ಆಗಿಲ್ಲ, ಈ ಎರಡು ಎರಡೇ ಉಪಾಯ, ಒಂದು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಇಲ್ಲ ವೃದ್ಧಾಶ್ರಮಕ್ಕೆ ಹೋಗಬೇಕು ಅಂತ ರಂಗನಾಥ್ ಹೇಳ್ತಾನೆ. ಹೋಗಿ ಹೋಗಿ ನಿಮ್ಮ ಹತ್ರ ಹೇಳಿದ್ನಲ್ಲ ಅಂತ ಹಣೆಗೆ ತಲೆ ಚಚ್ಕೊಂಡು ಶಾಂತಿ ಮಲಗ್ತಾಳೆ. ಮೀನಾ ಅಡುಗೆ ಮನೆಯಲ್ಲಿ ಅಡುಗೆ ತಿಂಡಿ ರೆಡಿ ಮಾಡ್ತಾ ಇರ್ತಾಳೆ. ಆವಾಗ ಶಾಂತಿ ಬಂದು ಏನೇ ಮಾಡಿದೆ ಅಂದಾಗ, ಇಡ್ಲಿ ಮಾಡಿದ್ದೀನತ್ತೆ, ಚಟ್ನಿ ಮಾಡ್ತೀನಿ ಅಂದಾಗ, ಚಟ್ನಿನ ಖಾರ ಖಾರವಾಗಿ ಮಾಡು, ಸಿಹಿ ಸಿಹಿಯಾಗಿ ಮಾಡಬೇಡ ಅಂತ ಮೀನಂಗೆ ಬೈತಾಳೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಬಾಬಾ ಅಮ್ಮ, ಬಿಸಿ ಬಿಸಿ ತಿಂಡಿ ರೆಡಿಯಾಗಿದೆ, ಇಡ್ಲಿ ತಿನ್ನುವಂತೆ ಅಂತಾಳೆ. ಅಯ್ಯೋ ಅತ್ತೆ, ನಂಗೆ ಅವಾಗ ತಿ ಇಡ್ಲಿ ತಿನ್ಬೇಕು ಅನಿಸಿತ್ತು, ಇವಾಗ ದೋಸೆ ತಿನ್ಬೇಕು ಅನಿಸ್ತಾ ಇದೆ ಅಂತೇಳಿ. ಅದಕ್ಕೆ ನಮ್ಮ ಮೀನಂಗೆ ಹೇಳಿದ್ರೆ ಮಾಡ್ತಾಳೆ ಅಂತೇಳಿ. ಮೀನು ಇದನ್ನು ಕೇಳಿಸ್ಕೊಂಡು ಬಂದು ಮೀನಾ, ಅಯ್ಯೋ ಆವಾಗಲೇ ಇಡ್ಲಿ ಬೇಕು ಅಂದ್ರಲ್ಲ ಅಂದಾಗ, ಅವಾಗ ಅಂದೆ ಬಟ್ ಇವಾಗ ದೋಸೆ ಬೇಕು ಅಂತಾಳೆ. ಆವಾಗ ಶಾಂತಿ ಹೇಳ್ತಾಳೆ, ಇವಾಗೇನು ದೋಸೆ ಮಾಡಿದ್ರೆ ಏನಾಗುತ್ತೆ ನಿನಗೆ, ಹೋಗು ದೋಸೆ ಮಾಡು ಅಂತ ಮೀನಂಗೆ ಬೈದು ಕಳಿಸ್ತಾಳೆ. ಅಷ್ಟರಲ್ಲಿ ಶ್ರುತಿನೂ ಬರ್ತಾಳೆ. ಶ್ರುತಿ ಬಂದುಬಿಟ್ಟು ಫೋನಲ್ಲಿ ಮಾತಾಡ್ತಾ ಡೈರೆಕ್ಟರ್ ಹತ್ರ ಹೇಳ್ತಾರೆ, ನನಗೆ ಅತ್ತೆ ಕಿರ್ ಕಿರುಕುಳ ಕೊಡೋ ಸೊಸೆ ಕಿರುಕುಳ ಕೊಡೋ ಅತ್ತೆ ನನ್ನ ಡಬ್ಬಿಂಗಲ್ಲಿ ನನಗೆ ಬೇಡ, ಅದು ನಂಗೆ ಇಷ್ಟ ಆಗಲ್ಲ, ನನಗೇನಾದರೂ ಅಂತ ಅತ್ತೆ ಸಿಕ್ಕಿದ್ರೆ ಅವ್ರಿಗೆ ಚಾಕು ಚುಚ್ಬಿಟ್ಟು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಶಾಂತಿ ಶಾಕ್ ಆಗ್ತಾಳೆ. ಅತ್ತೆ ನಂಗೆ ತಿಂಡಿಗೆ ಆಮ್ಲೆಟ್ ಸಾಕು ಅಂತಾಳೆ ಶ್ರುತಿ. ಹೌದಾ ಅಮ್ಮ, ಆಮ್ಲೆಟಾ, ಮೀನಾ ಮಾಡ್ಕೊಡ್ತಾಳೆ ನಿಂಗೆ ತಡಿ ಅಂತ. ರೋಹಿಣಿ ನಿನಗೂ ಬೇಕೇ ನಮ್ಮ ಆಮ್ಲೆಟು? ಹ್ಞೂ ಅತ್ತೆ ನನಗೂ ಬೇಕು. ಹಾಗಾದರೆ ಮೀನಾ ಎರಡೇ ಎರಡು ಮೊಟ್ಟೆ ತೆಗೆದು ಆಮ್ಲೆಟ್ ಮಾಡಿಕೊಡು ಅಂತ ಮೀನಾಗೆ ಹೇಳ್ತಾಳೆ. ಅಲ್ಲ ಅತ್ತೆ ದೋಸೆ ಮಾಡ್ತಿದ್ದೀನಲ್ಲ ಅಂತ, ಈಗ ಆಮ್ಲೆಟ್ ಮಾಡಿದ್ರೆ ನಿನ್ನ ಕೈಯೇನು ಸೌದೋಗುತ್ತಾ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು, ಕೈಯೇನು ಸೌದೋಗಲ್ಲಪ್ಪ, ಅವಳು ಎಷ್ಟು ಬೇಕಾದರೂ ಕೆಲಸ ಮಾಡ್ತಾಳೆ ಅಲ್ವೇನೆ ಮೀನಾ ಅಂತಾಳೆ. ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಫ್ರಿಜ್ಜಿಂದ ಎರಡು ಮೊಟ್ಟೆ ತೆಗೆದು ಇವಾಗ ಆಮ್ಲೆಟ್ ಮಾಡಬೇಕು ತಾನೇ ಅಂತ ಎರಡು ಮೊಟ್ಟೆನೂ ನೆಲಕ್ಕೆ ಎತ್ತಿ ಬಿಸಾಕ್ತಾನೆ. ಇದನ್ನು ನೋಡಿದ ಮೀನಾ, ಏನ್ರಿ ಈ ಥರ ಮಾಡ್ತಾಯಿದ್ದೀರಾ, ತಲೆಗಿಲೆ ಕೆಟ್ಟಿದೆಯಾ ಅಂತ ಕೇಳ್ತಾನೆ.